ಹಬ್ಬ ಮದ್ವೆ ಮನೆಗೆ ಬಂದು ತಲುಪಿದ್ವಿ. ಇದೇನ್ರಿ ಮದ್ವೆ ಮನೆ? ಕರೆಕ್ಟಾಗಿ ನೋಡಿದೀರಾ ಹೆಂಗ? ಏ ಹ್ಞೂ ಕಣಜ್ಜಿ, ಇದೆಯಾ ಆಟೋದನ್ನು ಹೇಳಿದ್ವಲ್ಲ, ಕರೆಕ್ಟಾಗಿ ಅಡ್ರೆಸ್ ಇತ್ತಂದು ನಿಲ್ಸಿದಾನೆ. ಲಕ್ಷ್ಮವ್ವನ್ ಕೇಳಿದ್ದೆ ಫೋನ್ ಮಾಡಿ, ಆಕಿನೂ ಕರೆಕ್ಟಾಗಿ ಇದೇ ಅಡ್ರೆಸ್ ಹೇಳಿದ್ಲು. ಹ್ಞೂ ಇದೇ ಮದುವೆ ಮನೆ. ಹ್ಞೂ ನಿನಗೇನು ಅನುಮಾನ ಬ್ಯಾಡ್ ನಡಿ. ಸರಿ ಸರಿ, ಹೆಂಗ ಕರೆಕ್ಟ್ ಅಡ್ರೆಸ್ಸಿಗೆ ಬಂದಿದ್ರೆ ಸಾಕು. ಹ್ಞೂ ನಡ್ರಿ ಮತ್ತೆ ಹೋಗೋಣ ಒಳಗೆ. ಹ್ಞೂ ನಡ್ರಜ್ಜಿ, ಮೊದ್ಲು ಹೋಗೋಣ. ಮೊದ್ಲೋಗಿ ಲಕ್ಷ್ಮವ್ವನ ರೂಮ್ ಎಲ್ಲದ ಕೇಳೋಣ. ಹ್ಞೂ ಮೊದ್ಲೋಗಿ ರೆಡಿ ಆಗ್ಬೇಕು. ನಾವೇನಾರ ಮದ್ವಿಗೆ ಊರಿಂದನೇ ರೆಡಿಯಾಗಿ ಬಂದಿದ್ರೆ ಅಲ್ಲಿಂದ ಇಲ್ಲಿ ಬಿಸ್ಲಿಗೆ ಬರೋ ಒಟ್ಟತ್ತಿಗೆ ಸುಸ್ತಾಗಿ ಇರೋ ಬೇರೆ ಮೇಕಪ್ ಎಲ್ಲ ಹಾಳಾಗಿ ಸೀರೆ ಎಲ್ಲ ಕಿತ್ ಬಿಸಾಕ್ಬೇಕು ಅನ್ಸ್ತುತ್ತೆ ಈ ಸೆಕೆಗೂ ಅದಕ್ಕೂ. ಹೆಂಗ ಇಲ್ಲಿ ಬಂದು ರೆಡಿ ಆಗೋಣ ಅಂತ ಬ್ಯಾಗ್ ತಗೊಂಬಂದೆ ಒಳ್ಳೇದಾತು. ನಡ್ರಿ ನಡ್ರಿ, ಬೇಗ ಹೋಗಿ ರೆಡಿ ಆಗೋಣ. ಹ್ಞೂ ಹ್ಞೂ ನಡೀರಿ, ಅದೇನು ರೆಡಿ ಆಗಂತ್ರಿ. ನೋಡತ್ತೆ ಎಂತ ಚೆನ್ನಾಗಿ ಅಲಂಕಾರ ಮಾಡಿದಾರೆ. ಆ ಏ ಮತ್ತೆ ಮಾಡಕ್ಕಿಲ್ಲ, ಒಬ್ಳೆ ಮಗಳದು ಮದುವೆ ಮತ್ತೆ ಆ ಮದುವೆ ಚೆನ್ನಾಗಿ ಮಾಡ್ಕೊಡೋಣ ಒಬ್ಳೆ ಮಗಳು ಅಂತೇಳಿ ಚೆನ್ನಾಗೇ ಮಾಡ್ತದಾನೆ ಮಾರಾಯ ನಮ್ಮಪ್ಪ. ಆ ಒಳ್ಳೆ ಚೌಟ್ರಿನ ಬುಕ್ ಮಾಡಿದಾನೆ, ಚಾಲಂಗ್ ಚೆನ್ನಾಗಿ ಅಲಂಕಾರ ಮಾಡಿಸಿದಾನೆ. ಹ್ಞೂ ಕಣತೆ, ಹೊರಗೆ ಇಷ್ಟು ಚೆನ್ನಾಗಿ ಚೌಟ್ರಿನ ಒಳಗೆ ಹೆಂಗಿರನ. ಹ್ಞೂ ನಡ್ರಿ ನಡ್ರಿ. ಲೇ ಪಾತಿಮಾ, ಇನ್ನೇನಾದ್ರೂ ಹೋಗೋದ್ ಬಾಕಿ ಐತೇನೆ ಬಾತ್ರೂಮಿಗೆ? ಹೋಗೋದಿದ್ರೆ ಎಲ್ಲ ಇಲ್ಲೇ ಮುಗಿಸ್ಕೊಂಬಿಡು, ಮತ್ ವಾಪಸ್ ಹಿಂತಿರುಗಿ ಹೋಗಕರ ಮತ್ ಅರ್ಜೆಂಟು ಅಂತ ಅಂದೀಯ. ಅರೇ ಪಾರಿಂದು ಅಕ್ಕ, ನೀವು ಯಾಕೆ ಹಿಂಗೆ ಮಾತಾಡ್ತೀರಿ? ನಮ್ದಕ್ಕೆ ಅದು ಪದೇ ಪದೇಗೆ ಬರೋದಿಲ್ಲ, ನೀವು ಸುಮ್ಮನೆಗೆ ಬರ್ರಿ. ಅಯ್ಯೋ ಹೆಂಗಾರ ಆಗ್ಲಿ ಕೇಳ್ದೆ. ಹಾ ಮತ್ತೇನಾರ ನೀನು ಮದ್ವೆಗೆ ಊಟ ಕೂತ್ಕೊಂಡಾಗ ಮದ್ವೆಗೆ ಅಯ್ಯೋ ನನಗೆ ಮತ್ತೆ ಬಾತ್ರೂಮ್ ಬಂತು ಅಂದ್ರೆ ಏನ್ ಮಾಡೋದು? ಹಾ ಅದಕ್ಕೆ ಹೇಳಿದೆ. ಅರೇ ನೀವು ಸುಮ್ಮನೆ ಅದಕ್ಕೆ ಬರ್ರಿ, ನಮ್ದಕ್ಕೆ ಆ ಥರ ಎಲ್ಲ ಆಗೋದಿಲ್ಲ, ನಮ್ದಕ್ಕೆ ದಿನಕ್ಕೆ ಒಂದೇ ಸಲಗೆ ಅದು ಬರೋದು. ಹ್ಞೂ ಸರಿ ಸರಿ, ಆತ್ ನಡೀರಿ, ಆತ್ ನಡಿಗೆ ಪಾತಿಮ್ಮ, ಯಾಕಾಗ್ಬಾರ್ದು, ಇಲ್ಲೇ ನಿಂತ್ಕಂತೀರ, ಬೇಗ ಹೋಗಿ ರೆಡಿ ಆಗ್ತೀರ. ನಡ್ರಿ ನಡ್ರಿ. ಹ್ಞೂ ಮುಹೂರ್ತ ಗೀರ್ತ ಎಲ್ಲ ಮುಗ್ದು ಹೋತೇನ, ನೀವ್ ಹಿಂಗೆ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರಿ. ನಡಿ ಅಜ್ಜಿ ಗುಂಡಜ್ಜಿ. ಹ್ಞೂ ನಡ್ರಿ ನಡ್ರವ, ಒತ್ತಾತ್ ನಡ್ರಿ. ವಾ ಗುಂಡಜ್ಜಿ, ಪಾತಿಮ್ಮ, ಸುಶೀಲಾ, ಗಿರಿಜಿ, ಪಾರಿ, ಬರ್ರಿ ಬರ್ರಿ ಬರ್ರಿ, ನೀವು ಬರೋದನ್ನೇ ಕಾಯ್ತಾ ಇದ್ದೆ. ಯಾಕೆ ಇಷ್ಟ ತಡ ಮಾಡಿದ್ರಿ? ಏ ಆಟದನ್ ಕಾರ್ಕಂಬರ ತಡ ಮಾಡ್ದ ಕಣೆ. ಹಾ ಊರಿಂದ ಬೆಳಗ್ಗೆ ಒತ್ತರನೇ ಬಿಟ್ವಿ. ಹಾ ಏಳುವರೆ ಟ್ರೈನ್ಗೆ ಬಂದ್ವಿ. ಹಾ ಅಲ್ಲಿಂದ ಬಂದು ಅದೇ ನೀನು ಫೋನ್ ಹಚ್ಚಿದ್ವಲ್ಲ ಅಡ್ರೆಸ್ ಎಲ್ಲಿ ಅಂತ ಕೇಳಕ್ಕೆ. ಹ್ಮ್ ಹಂಗಾಗಿ ಆಟದನ ಅಲ್ಲಿ ಇಲ್ಲಿ ಸುತ್ತಾರ್ಕೊಂತ ಒಂದು ನಿಲ್ಸಿದ. ಹ್ಮ್ ಅದಕ್ಕೆ ಬರೋದು ಈಟ ತಾತು. ಓ ಹೌದೇನು, ಸರಿ ಬಿಡು, ಹೆಂಗ ಬಂದ್ರಲ್ಲ. ಹ್ಞೂ ಸರಿ ನಡ್ರಿ, ತಿಂಡಿ ತಿನ್ ನಡ್ರಿ ಗಡಗಡ. ಓ ಲಕ್ಷ್ಮವ್ವಲ್ಲ ಮುಹೂರ್ತ ಮುಗ್ದೋತೇನೆ? ಹ್ಞೂ ಕಣಜ್ಜಿ, ಆ ಮುಹೂರ್ತ ಎಂಟು ಗಂಟೆಗೆ ಲಗ್ನ ಕೂಡ್ ಬಂದುತ್ತಂತೆ, ಅದಕ್ಕೆ ಎಂಟು ಗಂಟೆಗೆ ಮಾಡಿ ಮುಗಿಸ್ಬಿಟ್ರು. ಹ್ಞೂ ಮುಹೂರ್ತ ಮುಗಿಸ್ಕೊಂಡ್ ಜನ ತಿಂಡಿ ತಿಂತದಾರ ನೋಡಿ ಈಗಿನ. ಹ್ಞೂ ಇನ್ನೇನೀಗ ಕುಂದ್ರಸ್ತಾರ ಕಣಜ್ಜಿ. ಹ್ಞೂ ಹಂಗೆ ಎಲ್ಲರೂ ಮುಯ್ಯಿ ಮಾಡಿ ಇನ್ನೇನು ಊಟ ಮಾಡ್ತಾರ ಆಟೆ. ಹ್ಞೂ ಹೆಂಗ ಸುಖವಾಗಿ ಆತು ನಮ್ಮ ಅಣ್ಣ ಮಗಳು ಮದ್ವೆ. ಹ್ಞೂ ಓ ಹೌದೇನೆ, ಥೋ ನಾವು ನೋಡ ಮತ್ತೆ ಮುಹೂರ್ತ ಮುಗಿದ್ಮೇಲೆ ಬಂದ್ವಿ.
ಏ ಏನಾಗಲ್ ಬಿಡು, ಬಂದ್ರಲ್ಲ ಹೆಂಗ. ಹ್ಞೂ ಹುಡುಗ ಹುಡುಗಿಗೆ ಒಂದು ಅಕ್ಷತೆ ಕಾಳ ಹಾಕಿ ಆಶೀರ್ವಾದ ಮಾಡಿದ್ರೆ ಸಾಕು. ಹ್ಞೂ ನಡ್ರಿ ನಡ್ರಿ. ಅಯ್ಯೋ ಲಕ್ಷ್ಮವ್ವ, ನಾವಿನ ಊರಿಂದ ಬಂದ್ವೆಲ್ಲ ರೆಡಿ ಗಿಡಿ ಆಗಿ ಬಂದಿಲ್ಲ ಕಣಿ, ಬಟ್ಟೆ ತಗೊಂಡ್ ಬಂದಿದ್ವಿ, ಇಲ್ಲೇ ಹೋಗಿ ರೆಡಿ ಆಗನ ಚೋಟ್ರಿಗೆ ಹೋಗಿ ಅಂತಂದು. ಹ್ಞೂ ಹ್ಞೂ, ನಾವಿನ ಏನು ಇನ್ನ ರೆಡಿನೇ ಆಗಿಲ್ಲ. ಹ್ಞೂ ಇಲ್ಲಿ ರೂಮ್ ಎಲ್ಲದು ತೋರ್ಸು. ಹ್ಞೂ ಒಂದಿಟ್ಟು ಮಕ ಗಿಕ್ಕ ತೊಕ್ಕಂದು ಹ್ಞೂ ಹೊಸ ಗಿಸ ಸೀರೆ ಉಟ್ಕೊಂಡ್ ಬರ್ತೀವಿ. ಓ ಹೌದಾ, ಸರಿ ಹಂಗಾರೆ ನಡ್ರಿ. ಹ್ಞೂ ಇಲ್ಲೇ ಪಕ್ಕದಾಗೆ ರೂಮ್ ಅದಾವೆ ತೋರಿಸ್ತೀನಿ. ಹ್ಞೂ ಅಲ್ಲಿ ಗಳಗಳ ಮಕ ಗಿಕ್ಕ ತೊಕ್ಕಂದು ಹ್ಞೂ ಬಟ್ಟೆ ಹಾಕ್ಯಂಡ್ ಬರಂತ್ರಿ, ಬರ್ರಿ ಬರ್ರಿ. ಹ್ಞೂ ಕಣೆ ಲಕ್ಷ್ಮವ್ವ, ಅಲ್ಲಿಂದ ಬಂದು ಸಾಕಾಗ್ಬಿಟ್ವಾ, ಒಂದನಿ ಮಖಕ್ಕೆ ನೀರ್ ಹಾಕಿ ಮಖ ತೊಳ್ಕೊಂಡ್ರೆ ಸಮಾಧಾನ. ಹ್ಞೂ ಅಲ್ಲಿಂದನೇ ರೆಡಿ ಆಗಿ ಬಂದಿದ್ರೆ ಅಲ್ಲಿಂದ ಇಲ್ಲಿ ಬರೋಟಿ ಸುಸ್ತಾಗಿ ಹೋಗ್ಬಿಡ್ತಿತ್ತು. ಅದಕ್ಕೆ ಚೋಟ್ರಿಗೆ ಹೋಗಿ ರೆಡಿ ಆಗೋಣ ಅಂತಂದು ಅಲ್ಲಿಂದ ಬಟ್ಟೆ ಬೇರೆ ಹೊತ್ಕೊಂಬಂದ್ಬಿಟ್ಟಿವಿ. ಹ್ಞೂ ಪಾಡಾತ್ ಬಿಡು, ಹಂಗೆ ಬಂದದ್ದು. ಮತ್ತೆ ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗ್ತಿದ್ರಿ. ಹ್ಞೂ, ಹೆಂಗ ಇಲ್ಲೇ ರೆಡಿ ಆಗಂತ ಬರ್ರಿ. ಹ್ಞೂ ರೂಮ್ಗಳು ಮಸ್ತ್ ಅದಾವಿ. ಹ್ಞೂ ಅದಕ್ಕೇನು ರೆಡಿ ಆಗಕ್ಕೇನಂತೆ. ಹ್ಞೂ ಸರಿ ಸರಿ ನಡಿ, ರೂಮ್ ತೋರ್ಸು ಮತ್ತೆ. ಆ, ಬೇಗ ರೆಡಿಯಾಗಿ ಬರ್ತೀವಿ. ಮೊದ್ಲು ತಿಂಡಿ ತಿಂದ್ರೆ ಚೆನ್ನಾಗಿರ್ತೇನ, ಎಲ್ಲ ಹೊಟ್ಟಸ್ಕೊಂಡಿರ ಬೆಳಗಿನ ಜಾವಕ್ಕೆ ಬಂದಿನಿ ಅಂತಿದ್ದೀರಾ. ಆ ಮೊದ್ಲು ತಿಂಡಿ ತಿಂದು ರೆಡಿ ಆಗ್ಬಿಡ್ರಿ. ಆ, ಇನ್ನ ರಿಸೆಪ್ಷನ್ ರೆಡಿ ಮಾಡ್ತಿದಾರೆ ಅವ್ರಿನ್ನ ರೆಡಿ ಆಗೋವಷ್ಟೊತ್ತಿಗೆ ಆ, ತುಂಬಾ ಹೊತ್ತು ಹಿಡಿತತೆ. ಆಮೇಲೆ ತಿಂಡಿ ತಿಂದು ನಿಧಾನಕ್ಕೆ ರೆಡಿ ಆಗ್ಬೋದಲ್ಲ. ಅಯ್ಯ ನೀನ್ ಒಳ್ಳೆ ಹೇಳ್ದ ಕಣೆ ಲಕ್ಷ್ಮಕ್ಕ, ನಾವೇನಾರ ಹೋಗಿ ಆ ಹಿಂಗೆ ಇಂಥ ಸೀರೆಗೆ ಹೋಗಿ ಅಲ್ಲಿ ತಿಂಡಿ ತಿನ್ಕೊಂಡ್ ಕುತ್ಕೊಂಡ್ರೆ ಯಾರ ಕಸ ಗುಡ್ಸೋರು ಯಾರ ಕೆಲ್ಸದವ್ರು ಬಂದು ಕುತ್ಕೊಂಡಾರೆ ಅಂತಾರ ಆಟೆಯ. ಹ್ಮ್ ಒಂದೀಟು ಮದುವೆ ಮನೆಗೆ ಬಂದ್ ಬಂದೀವಿ ಅಂದ್ಮೇಲೆ ಹಾ ಅದಕ್ಕೆ ತಕ್ಕಂಗೆ ಹೊಸ ಬಟ್ಟೆ ಹಾಕ್ಯಂಡ್ ಕುತ್ಕೊಂಡ್ರೆ ಮರ್ಯಾದೆ ಇರ್ತತೆ. ನಾವೇನಾರ ಹೋಗಿ ಹಿಂಗ್ ಹಳೆ ಬಟ್ಟೆಗಳು ಕುತ್ಕೊಂಡ್ರೆ ಆಟೆಯ ಹ್ಮ್ ಜನ ಇವ್ರು ಯಾರೇನ ಇವರು ಕಸ ಗಿಸ ಗುಡ್ಸೋರೇನ ಇವರೇ ಕುತ್ಕೊಂಡ್ರೆ ಉಂಬಕ್ಕೆ ಅಂತ ಹೇಳಿ ನಮ್ಮನ್ನ ಓಡಿಸ್ತಾರ ಆಟೆಯ. ಹ್ಮ್ ಬ್ಯಾಡ್ ಬ್ಯಾಡ್ ತೆಗಿ, ನಾವು ಹೋಗಿ ರೆಡಿಯಾಗಿ ಬಂದು ತಿಂಡಿ ತಿಂತೀವಿ. ಹ್ಞೂ ಕಣೆ ಪಾರಿ, ಸರಿಯಾಗಿ ಹೇಳ್ದೆ. ನಾವೇನಾರ ಇದೇ ಆ ಸೀರೆ ಹೋಗಿ ಕುತ್ಕೊಂಡ್ರೆ ಹಂಗೆ ಅನ್ಕೊಂಬದ್ ಜನ. ಓ ಸರಿ ಸರಿ ಆತಂಗಾರೆ, ಹೋಗಿ ರೆಡಿಯಾಗಿ ಬಂದೆಯಾ ತಿಂಡಿ ತಿನ್ನಂತೆ ಬರ್ರಿ, ತೋರಿಸ್ತೀನಿ ರೂಮ್. ಹ್ಞೂ ನಡಿ ನಡಿ ತೋರ್ಸ್ ನಡವ. ಹ್ಞೂ ಮೊದ್ಲು ಇವರೆಲ್ಲ ರೆಡಿ ಆಗ್ಬೇಕಂತೆ, ರೆಡಿಯಾಗಿ ಆಮೇಲೆ ತಿಂತಾರ ಅವ್ರು. ಹ್ಞೂ ನಡಿ ನಡಿ. ಹ್ಞೂ ಸರಿ ಕಣಜ್ಜಿ ಬರ್ರಿ. ಗುಂಡಜ್ಜಿ ಇದೇ ನೋಡ್ರಿ ರೂಮ್, ಬೇಗ ರೆಡಿಯಾಗಿ ಬರ್ರಿ, ಹೊಟ್ಟಸ್ಕೊಂಡಿರ್ತೀರ ಬೆಳಗ್ಗೆನೆ ಬಂದಿರೋದು. ಹ್ಞೂ ಬೇಗ ರೆಡಿಯಾಗಿ ಬಂದರೆ ತಿಂಡಿ ತಿನ್ಬೋದು. ಹ್ಞೂ ನಾನಲ್ಲಿ ಸ್ವಲ್ಪ ಶಾಸ್ತ್ರಗಳದಾವೆ, ಅಣ್ಣಯ್ಯ ಕರಿತಿರ್ತಾನೆ, ನಾನೊಂದು ಈಟಲ್ಲಿ ಹೋಗಿ ಬರ್ತೀನಿ, ಅಟತೆ ರೆಡಿಯಾಗಿರ್ರಿ ಬೇಗ. ಹ್ಞೂ ತಿಂಡಿ ತಿನ್ನಕ್ಕೆ ಹೋಗಿ ಬಂತ್ರಿ. ಹಾಂ ನಾನು ಬರೋವಷ್ಟೊತ್ತಿಗೆ. ಹ್ಞೂ ಹೋಗ್ ಹೋಗೋ ಪಾಪ, ಅಲ್ಲಿ ಇವನ್ ಶಾಸ್ತ್ರಗಳು ಇವನ್ ಪೂಜೆಗಳು ಇರ್ತವೇನ, ಅತ್ತೆ ಆದಳು ಇರ್ಬೇಕು ಸೋದ್ರತ್ತೆ, ಹೋಗ್ ಹೋಗವ. ಹ್ಞೂ ನಮ್ಮನ್ನ ಏನು ನೋಡ್ತೀಯ, ನಾವು ರೆಡಿಯಾಗಿ ತಿಂಡಿ ತಿನ್ಕೊಂಡು ಹ್ಞೂ ಅಲ್ಲಿ ಬರ್ತೀವಿ ಹೋಗ್. ಹ್ಞೂ ಶಾಸ್ತ್ರದ ಹತ್ರ ಬರ್ತೀವಿ. ನೀನು ಅದೇನು ಮಾಡೋಗ್ ಪಾಪ, ಕೆಲಸ ತುಂಬ ಇರ್ತವೆ, ನೀ ನಮ್ಮನ್ನ ನೋಡ್ಕೊಂಡ್ ಕುತ್ಕೊಂಡ್ರೆ ಹೋಗ್ ಹೋಗವ, ಮದುವೆ ಕೆಲಸ ನೋಡೋಗು. ಹ್ಞೂ ನಾವು ಬರ್ತೀವಿ, ನಮಗೆ ಗೊತ್ತೈತೆ ಹೋಗು.
ಹ್ಞೂ ಸರಿ ಆತ್ ಕಣಜಿ, ಇವನು ಅನ್ಕೊಂಬೇಡ್ರಿ ಇವನ್ ಹಿಂಗೆ ಬಿಟ್ಟು ಹೋಗ್ಬಿಟ್ಲಲ್ಲ ಅಂತಂದು. ಏ ಇಲ್ಲಿ ಹೋಗವ ಪಾಪ, ನೀನು ಮದ್ವೆ ಮನೆ ಕೆಲಸ ನೋಡ ಬಿಟ್ಟು ನಮ್ಮನ್ನ ನೋಡ್ಕೊಂಡ್ ಕೂತ್ಕೊಳಕತ್ತ? ಆ ಅಲ್ಲಿ ಇವನ್ ಕೆಲ್ಸ ಇರ್ತಾವ, ಇವನು ಹೋಗ್ ಹೋಗವ, ಇವನು ಅನ್ಕೊಳಕಿಲ್ಲ ಹೋಗು. ಹ್ಮ್ ಎಲ್ಲರಿಗೂ ಗೊತ್ತಿರೋದೆ ಮದ್ವೆ ಮನೆ ಎಷ್ಟು ಕೆಲ್ಸ ಇರ್ತವೆ ಅಂತಂದು. ಹ್ಞೂ ನಾವ್ ಅದನ್ನ ಅರ್ಥ ಮಾಡ್ಕೊಂಡಿಲ್ದಾರೇನ್ ದಡ್ರೆ? ಆ ನಾವೇನ್ ಮಾಡಿಲ್ಲ ಈ ಥರದವೆಲ್ಲ. ಹೋಗ್ ಹೋಗ್, ನಿನಗೆ ತುಂಬಾ ಕೆಲ್ಸ ಇರ್ತತ್, ಹೋಗವ ಪಾಪ. ಹ್ಞೂ ನಾವಲ್ಲಿ ಕುತ್ಕೊಂತೀವಿ ಹೋಗು, ನಮ್ದು ಇವನ್ ಐತಿ. ಮದ್ವೆ ನೋಡಕ್ ಬಂದೀವಿ, ಆ ಎರಡು ಅಕ್ಷತೆ ಕಾಳ ಹುಡುಗ ಹುಡುಗಿಗೆ ಹಾಕಿ ಆಶೀರ್ವಾದ ಮಾಡಿ ಆ ಉಂಡು ಹೋಗೋರ ಆಟೆಯ ನಿಮ್ದು ಪಾಪ ಮನೆ ಅಂದ್ಮೇಲೆ, ಆ ಮದ್ವೆ ಮನೆ ಅಂದ್ಮೇಲೆ ಬದುಕು ಜಾಸ್ತಿ ಇರ್ತತಿ. ಹೋಗವ, ನಿನ್ ಕೆಲ್ಸ ನೋಡ್ ಹೋಗ್. ಹ್ಞೂ ಕಣಜ್ಜಿ ಆತು, ಬೇಗ ರೆಡಿಯಾಗಿ ತಿಂಡಿ ತಿನ್ನಕ್ ಹೋಗ್ಬಿಡ್ರಿ. ಹ್ಞೂ ಸರಿ ಸರಿ ಹೋಗ್ತೀವಿ ಹೋಗವ. ಏ ಅಮ್ಮಯ್ಯರ, ಗಡ ಗಡ ರೆಡಿ ಆಗ್ರಿ. ಅದೇನ್ ನಿಮ್ಮ ಮಕ ತೊಳ್ಕೊಳ್ಳೋದು ಎಲ್ಲ ತೊಳ್ಕೊಳ್ಳೋದು ತೊಳ್ಕೊಂಡು ಗಡ ಗಡ ಹೊಸ ಬಟ್ಟೆ ಹಾಕ್ಯಾಡ್ರಿ. ಹಾ ತಿಂಡಿ ತಿನ್ನಕ್ ಹೋಗೋಣ. ಹಾ ಹೊಟ್ಟಸ್ತುಲ್ ಏನು? ಹಾ ನನಗಂತೂ ಹೊಟ್ಟೆ ಬರ್ಗುಡ್ತೈತಿ, ಬೇಗ ಬೇಗ ರೆಡಿ ಆಗಿರು ಒಂದೀಟ. ಅಲ್ಕಣತೆ ನಮಗೆ ಹೇಳ್ತಿದ್ಯಾ ನೀನು ಹೊಸ ಸೀರೆ ಉಟ್ಕೊಳಕ್ಕಿಲ್ವೇ? ಏ ನಂದೇನ್ ಮುದುಕಿದು ಹಿಂಗ್ ಸುತ್ತಾರ್ಕಂತೀನಿ. ಹ್ಮ್ ನಂದೇನ್ ತುಂಬಾ ಹೊತ್ತು ಹಿಡಿಯಲ್ಲ. ಹ್ಮ್ ಹಿಂಗ್ ಸುತ್ತಾರ್ಕೊಳ್ಳೋದ್ ಆಟೆ, ನಿಮ್ಮ ಹಂಗಲ್ಲಲ್ಲ. ಹ್ಮ್ ಆ ನೆರಿಗೆ ಇಡಿ, ಈ ನೆರಿಗೆ ಇಡಿ, ಅಲ್ಲಿ ಪಿನ್ ಹಾಕು ಇಲ್ಲಿ ಪಿನ್ ಹಾಕು, ಹಾ ಅಲ್ಲಿ ಸರಿ ಐತ್ ನೋಡು, ಇಲ್ಲಿ ಸರಿ ಐತ್ ನೋಡು. ಆ ನಿಮ್ದು ಆಗದೆ ಒಂದ್ ನಿಕ್ಕಿ ಎರಡ್ ಗಂಟೆ ಮೂರ್ ಗಂಟೆ ಹಾಕತ್ರವ. ಆ ನೀವು ಗಡ ಗಡ ರೆಡಿ ಆಗಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ಹ್ಮ್ ನಾನು ನೀವೆಲ್ಲ ಸೀರೆ ಉಟ್ಕೊಂಡು ಆ ಉಟ್ಕೊಳ್ಳೋ ಒಟ್ಟತ್ತಿಗೆ ನಾನೊಂದ್ ಮೂರ್ ನಾಲ್ಕು ಸಲ ಬಿಚ್ಚಿ ಬಿಚ್ಚಿ ಉಟ್ಕೋಬಹುದು. ಆ ಆಟತ್ ಮಾಡ್ತೀರಾ ನೀವು? ಮೊದ್ಲು ಉಟ್ಕೊಳ್ರಿ. ಆ ನಂದೇನ್ ಮುದುಕಿದು, ನಾನು ಸುತ್ತಾರ್ಕಂತೀನಿ ಆಮೇಲೆ. ಹ್ಞೂ ಕಣಜ್ಜಿ, ಮತ್ತೆ ಸೀರೆ ಅಂದ್ಮೇಲೆ ಹಂಗೆ ಸುತ್ತಾರ್ಕೊಳಕಾಕತ್ತ? ನಾವೇನು ದಿನ ಉಟ್ಕೊಳಂಗ್ ಉಟ್ಕೊಳಂಗಾಕತ್ತ? ಮದುವೆ ಮನೆಗೆ ಬಂದಿರ್ತೀವಿ, ನಾಲ್ಕು ಜನ ನೋಡ್ತಾರೆ, ಆ, ಮತ್ ನಾವು ಚಂದವಾಗಿ ರೆಡಿ ಆಗೋದ್ ಬೇಡ. ಅದಕ್ಕೆ ಒಂದೀಟ್ ಟೈಮ್ ತಗೊಂತತೆ ಸೀರೆ ಉಟ್ಕೊಳ್ಳೋದು. ಅಯ್ಯ ನಾನೇನ್ ಬೇರೆ ಹೇಳಿದ್ನೇನೆ, ಅದನ್ನೇ ಕಣಿ ಹೇಳಿದ್ದು. ಮತ್ತೆ ಒತ್ತಕತ್ ನಿಮ್ದು ನಿಧಾನ ಕೊಡೋದ್, ನೀವು ಒಂದೀಟ್ ಗಡ ಗಡ ಬೇಗ ಉಟ್ಕೊಳ್ರಿ, ತಿಂಡಿ ತಿನ್ನಕ್ ಹೋಗೋಣ ಅಂತ ಹೇಳಿದ್ದು. ಹ್ಞೂ ಸರಿ ಕಣತೆ, ಆತ್ ತಗ. ಹ್ಞೂ ಬೇಗ ಬೇಗ ರೆಡಿ ಹಾಕಿವಿ. ಅತಿಮಾ, ಅದೇನ್ ನೀನು ಬಾತ್ರೂಮ್ ಗೀತ್ರೂಮಿಗೆ ಹೋಗೋದಿದ್ರೆ ಹೋಗ್ಬಿಟ್ಟು ಅದೇನು ಹೊಸ ಗೀಸ ಬಟ್ಟೆ ಹಾಕ್ಯಳವ ಗಡಗಡ. ಅರೇ ಹಾಯ್ ಗುಂಡು ದಿಕ್ಕಿ ಅಜ್ಜಿ, ನಿಮ್ದುಕ್ಕಿ ಹೀಗೆ ಮಾತಾಡ್ತಿರಲ್ಲ, ನಮ್ದುಕ್ಕಿ ಅದು ದಿನಕ್ಕೆ ಒಂದಿಗೆ ಸಲ್ಗೆ ಬರೋದು. ನಾನು ಎಷ್ಟು ಸಲ್ಗೆ ನಿಮ್ಗೆ ಹೇಳೋದು? ನಾನು ಒಂದು ಸಲ್ಗೆ ಬಾತ್ರೂಮ್ಗೆ ಹೋಗೋದು, ನಮ್ದುಕ್ಕಿ ಹೀಗೆ ಬರೋದಿಲ್ಲಿಗೆ ಬಿಡಿ ಅದು. ಹ್ಞೂ ಸರಿ ಸರಿ, ಕೇಳ್ದ ಆಟೆಯ. ಹ್ಞೂ ಅದೇನು ಹೋಗ್ ಮತ್ತೆ ಕೈ ಕಾಲ್ ಮುಖ ತಕ್ಕೊಂಡು ಹ್ಞೂ ಹೊಸ ಸೀರೆ ಉಟ್ಕೊ ಹೋಗ್ರಿ. ಅರೆ ನೀವು ಯಾಕೆ ಹಿಂಗೆ ನಿಂತಿರ ಗಿರ್ಜಿಂದ ಅಕ್ಕ? ಸರಿ ದಾರಿಗೆ ಬಿಡಿ, ನಾನು ಕೈ ಕಾಲ್ ಮುಖಾಗಿ ತೊಳ್ಕೊಬೇಕು. ನಾನು ತೊಳ್ಕೊಬೇಕು, ನಡಿ ನಡಿ. ಶಿವ ಶಿವ ಪರಮಾತ್ಮ, ಸಾಕಾಗೋತು ಅಲ್ಲಿಂದ ಬರೋ ಒಟ್ಟತಿಗೆ, ಈ ಟ್ರೈನ್ಗಳಿಗೆ ಬಸ್ಗಳಿಗೆ ಹತ್ಕೊಂಡ್ ಬರೋ ಒಟ್ಟತಿಗೆ ಸುಸ್ತಾಗಿ ಹೋಗ್ಬಿಡ್ತತಿ. ಈ ಬಿಸ್ಲಾಗಂತ್ರು ಎಲ್ಲೂ ತಿರ್ಗಕ್ಕಾಗಲ್ಲ. ಇವಿನ ರೆಡಿ ಆಗದ್ ಯೋಟತ್ ಮಾಡ್ತಾವ ಇವನ, ಒಟ್ ಬೇರೆ ಬರಗುಡ್ತೈತಿ. ತಿಂಡಿ ತಿಂದು ರೆಡಿ ಆಗಂ ಬರ್ರಿ ಅಂದ್ರೆ ಇಲ್ಲ ಮೇಕಪ್ ಮಾಡ್ಕೊಂಡ್ ಕೂತ್ಕೊಂಡು ಆಮೇಲೆ ತಿಂಡಿ ತಿನ್ನೋಣ ಅಂತವೆ.
ಏ ಪಾತಿಮಾ, ಒಂದಿಟ್ ಕರೆಕ್ಟಾಗಿ ಎಳಿ ನರ್ಗೆನ. ಅರೇ ಗಿರ್ಜಿಂದು ಅಕ್ಕ, ನಿಮ್ದಕ್ಕೆ ಸುಮ್ನೆ ನಿಂತ್ಕೊಳ್ಳಿ, ನಮ್ದಕ್ಕೆ ನಾವು ಮಾಡ್ತಾ ಇದೀವಿ. ಹ್ಞೂ ಒಂದೀಟ್ ನೋಡ್ಕೊಂಡ್ ಸರಿಯಾಗಿ ಎಳಿ. ಹ್ಞೂ ಸುಪ್ಪಕ್ಕಾದಿತ್ತು, ಒಂದೀಟ್ ನೀಟಾಗಿ ನರಿಗೆ ಕೂರ್ಸು. ಸುಶೀಲ ಒಂದೀಟ ದಡೆ ಎಳಿ, ಮ್ಯಾಕ್ ಅಡ್ರತತಿ, ಒಂದೀಟ್ ಎಳೆದು ಬಿಟ್ಟು ನೀಟಾಗಿ ಕೂರ್ಸಿ ಅದನ್ನ. ಹ್ಞೂ ಹ್ಞೂ ಮಾಡ್ತೀವಿ ನೀರು. ಅಯ್ಯೋ ಅಯ್ಯೋ ಆಯ್ತೇನ್ರಿ ಅಮ್ಮಾರ ನಿಮ್ದು? ಅಯ್ಯ ಇರಜಿ, ಅದ್ಯಾಕಂಗಡಿಗೆ ಒಂದಿಟ್ಟು ಮೇಕಪ್ ಗೀಕಪ್ ಮಾಡ್ಕೊಳಕ್ ಬ್ಯಾಡ್ವೆ? ಹಾ ಮದ್ವೆಗ್ ಬಂದಿವಿ, ಒಂದಿಟ್ಟು ಚೆನ್ನಾಗ್ ಕಾಣಕ್ ಬ್ಯಾಡ್ವೆ? ಇರು ಒಂದಿಟ್ಟು ಅದ್ಯಾಕಂಗಡಿ. ಅಯ್ಯೋ ನನ್ ಶಿವನೇ, ನೀನ್ ಮೇಕಪ್ ಮಾಡ್ಕೊಂಡ್ ಬಳ್ಕೊಳ್ಳೋ ಒಟ್ಟತಿಗೆ ಅಲ್ಲಿ ತಿಂಡಿ ಎಲ್ಲ ಖಾಲಿಯಾಗಿ ಹಾ ಕೂತಿರ್ತಾರ ಆಟೆ. ಅಯ್ಯೋ ಆ ತಿರಜಿ, ಹ್ಮ್ ಮದ್ವೆ ಮನೆ ಅಂದ್ಮೇಲೆ ಏನು ತಿಂಡಿ ಒಂದ್ ಈಟ್ ಮಾಡಿರ್ತಾರ, ತಪ್ಪನೆ ಮಾಡಿರ್ತಾರ ಬಿಡು. ಹ್ಮ್ ಸಿಕ್ತತ್, ಹೋಗ್ ತಿಂದ್ರಕತಿ. ಹ್ಮ್ ಸಿಕ್ತತ್ ಸಿಕ್ತತಿ, ನೀವ್ ಹಿಂಗ್ ರೆಡಿ ಹಾಕ್ಯಂಡ್ ನಿಂತ್ಕೊಂಡ್ರೆ ಇನ್ನೊಂದ್ ಗಂಟೆ ಹಾ ತಿಂಡಿ ಸಿಕ್ತತ್ ಚೆನ್ನಾಗೇ. ಈ ವಜ್ಜಾಕಂಗ ಅರ್ತತಪ್ಪ, ಒಂದಿಟ್ ರೆಡಿ ಆಗಕ್ಕೂ ಬಿಡಲ್ಲ, ಒಂದಿಟ್ ಚೆನ್ನಾಗ್ ರೆಡಿ ಆಗ್ತೀವಿ ಇರು. ನಾವೇನ್ ದಿನ ರೆಡಿ ಆಗಕತ್ತ? ಹಿಂಗ್ ಮದ್ವೆ ಮನೆ ಬಂದಾಗ ಒಂಚೂರ್ ನಾಲ್ಕ್ ಜನ ನೋಡ್ತಾರೆ, ಒಂಚೂರ್ ಚೆನ್ನಾಗ್ ಕಾಣ್ಬೇಕಲ್ಲ, ಅದಕ್ಕೆ ಒಂದಿಟ್ಟು ರೆಡಿ ಆಗ ತಡ ಆಕತಿ. ಅಲ್ರೇ ನಾನ್ ಏಳ್ಬಾರ್ದು ಏನಾರ ಹೇಳಿದ್ನ? ಒಟ್ಟ ಸತಿ ಮೊದ್ಲು ತಿಂಡಿ ತಿನ್ ಬರನ್ರಿ ಕಣ್ರಿ, ಆಮೇಲೆ ಅದೇನ್ ಮೇಕಪ್ ಮಾಡ್ಕೊಳಂತ್ರಿ ಅಂತ ಅಂದ್ರೆ ಮೊದ್ಲು ಮೇಕಪ್ ಮಾಡ್ಕೊಂತೀವಿ ಆಮೇಲೆ ತಿಂತೀನಿ ಅಂತಿರಲ್ಲ, ತಿಂಡಿ ಏನಲ್ಲಿ ಇರ್ತತ? ಆ ಮದ್ವೆ ಮನೆ ಅಂದ್ಮೇಲೆ ಸಾವಿರಾರು ಜನ ಬಂದಿರ್ತಾರೆ. ಆ ನೀನ್ ಏನ್ ನೀನ್ ಬರ್ತೀಯ ಅಂತ ಹೇಳ್ಬಿಟ್ಟು ಅವ್ರಿನ್ ತೆಗ್ದಿಟ್ಟಿರ್ತಾರ, ಬಂದ್ ಬಂದವ್ರಿಗೆ ಇಡ್ತಾರೆ, ಖಾಲಿ ಆಗಿ ಹೋಕತಿ. ಆ ಇನ್ನೇನ್ ತಿಂಡಿ ಸಿಕ್ತತ್ ಹೇಳಿ? ಇನ್ನೇನ್ ತಿಂಡಿ ಗಿಂಡಿ ಎಲ್ಲ ಏನ್ ಸಿಗಕ್ಕಿಲ್ಲ. ಇನ್ನೇನು ಒಂದೇ ಸಲಿಗೆ ಮುಹೂರ್ತದ ಊಟನೇ. ಹ್ಮ್ ಊಟ ಮಾಡ್ಕೊಂಡು ಹೋಗ್ತಾ ಇರೋದು. ಹ್ಮ್ ಈಗ ಊಟ ಆಗೋವರೆಗೂ ಕಾಯ್ಕೊಂಡು ನಿಂತ್ಕೋಬೇಕು ಆಟೆ. ಏ ಆಗ್ಲಿ ಬಿಡಜ್ಜಿ, ಮಧ್ಯಾಹ್ನ ಊಟಕ್ಕೆ ಹೋದ್ರಾತ್ ಬಿಡು. ಹ್ಮ್ ನಾನಂತ್ರು ನೀಟಕ್ಕೆ ಮೇಕಪ್ ಮಾಡ್ಕೇಳ್ದಲೆ ಬರಲ್ಲಪ್ಪ. ಅಯ್ಯೋ ನನ್ ಶಿವನೇ, ಈಕಿ ಮೊದ್ಲು ಹೊಟ್ಟಿ ಊಟ ನೋಡ್ಕೆನ ಬಿಟ್ಟು ಆ ಮಕ್ಕದ ಮೇಲೆ ಮೇಕಪ್ ಓಡೋಗೈತಲ್ಲಪ್ಪ ಈಕಿಗೆ. ಮೇಕಪ್ ಹೊಟ್ಟೆ ತುಂಬಿಸ್ತಾ ತಡಿ ನಿನಗೆ, ಆಮೇಲೆ ಅಲ್ಲಿ ಕೂತ್ಕೊಂಡಾಗ ಹೊಟ್ಟೆ ಗೊರ್ರ ಅಂತ ಬರಗುಡ್ತತ್ತಲ್ಲ, ಅವಾಗ ಮೇಕಪ್ನ ತಿನ್ನುವಂತೆ. ಅಜಿ ಮದ್ವೆ ಮನೆ ಬಂದಾಗ ಹೊಟ್ಟೆಗೆ ಊಟ ಉಂಡಾರ ಇಲ್ಲ ಅಂತ ನೋಡಲ್ಲ. ಹ್ಮ್ ಹೆಂಗ್ ಕಾಣ್ತದಾರೆ, ಯಾರ್ ಹೆಂಗೆ ಎಂತ ಸೀರೆ ಉಟ್ಕೊಂಡಾರೆ, ಯಾರ್ ಎಂತ ಒಡವೆ ಹಾಕ್ಯಂದಾರೆ, ಆ ಹೆಂಗ್ ಕಾಣ್ತದಾರೆ ಅಂತಾನೆ ನೋಡೋದು ಮದ್ವೆ ಮನೆಗೆ. ಹ್ಮ್ ನಿನಗೆ ಹೆಂಗ್ ಗೊತ್ತು, ಒಂದ್ ಇಟ್ಟು ಸುಮ್ ಕೂತ್ಕ. ಹ್ಮ್ ನಿನಗೆ ವಯಸ್ಸಾಗ್ಬಿಟ್ಟತಿ, ಹ್ಮ್ ಇದೆಲ್ಲ ಈಗಿಂದೆಲ್ಲ ನಿನ್ಗೆ ಅರ್ಥ ಆಗಲ್ಲ. ಅಯ್ಯೋ ನನ್ ಶಿವನೇ, ಅದೇನ್ ಮಾಡ್ಕೊಳ್ರಿ, ಮೇಕಪ್ ಮಾಡ್ಕೊಳ್ರಿ. ಹ್ಮ್ ನಾನು ವಯಸ್ಸಾದ ಮುದುಕಿ ಪಾಪ, ನನ್ಗೇನ್ ಗೊತ್ತಾಕತಿ ಹೇಳ್ರಿ. ಆ ಪಾಪ ನಿಮ್ಗೆ ಹೊಟ್ಟೆ ಊಟ ಬೇಡ, ಮೇಕಪ್ ಓಡಾಗೈತಿ ಮಾಡ್ಕೇಳ್ರಿ. ಆ ಏ ಅಮ್ಮಯ್ಯ, ಇವ್ರದ್ದೇನೋ ಊಟ ತಾಕ್ತೈತಿ, ನೀನ್ ಯಾವಾಗ ರೆಡಿ ಆಗ್ತೀಯಾ? ಇನ್ನ ಅವ್ರು ನೀನ ಸೀರೆ ಸರಗ್ ರೆಡಿ ಮಾಡೋದೇ ಐತಲ್ಲ ನಿಂದು. ಹೋಗು ಹೋಗು, ನೀನು ಬೇಗ ಉಟ್ಕೊ ಹೋಗು, ನಿಂದ ಯೋಟ ತಕತ ಏನ.
ಆತ್ ಕಣತೆ, ನಂದಿನೇನ್ ಸೀರೆ ಉಟ್ಕೊಳ್ಳೋದಾಟೆ. ಹ್ಞೂ ಸರಿ ಸರಿ, ಬೇಗ ಬೇಗ ಉಟ್ಕ. ಅತ್ತೆ ನಿಂದು ಒಂದ್ ಸೀರೆ ತೆಗ್ದಿರ್ತೀನಿ ನೋಡು, ನೀನು ಉಟ್ಕ. ಹ್ಞೂ ನಾನು ಉಟ್ಕಂತೀನಿ, ನೀನು ಉಟ್ಕ. ಏ ಸುಶೀಲಾ, ಒಂದ್ ಈಟ್ ನೀಟಾಗಿ ಸರಿ ಮಾಡ್ದೇನಿ. ಹ್ಞೂ ಮಾಡ್ದೆ ಕಣೆ. ಹ್ಞೂ ಇವತ್ತು ಸಲ ಹೇಳ್ತೀಯ, ಮಾಡಾತ್ ಬಿಡು, ಕರೆಕ್ಟಾಗಿ ಕುತ್ಕೊಳತ್ತಿ. ಹ್ಞೂ ಹ್ಞೂ ಸರಿ, ಕೇಳ್ದೆ ಆಟೆ. ಅಯ್ಯೋ ನನ್ ಶಿವನೇ, ಮುಗಿತೇನ್ರಿ ಎಲ್ಲಾರ್ದುವ? ಹ್ಞೂ ಕಣತೆ, ಎಲ್ಲರೂ ರೆಡಿ ಆಗಿದ್ದಾತು ನೋಡಿ, ಹೆಂಗ್ ಕಾಣ್ತಿದೀವಿ ಅಂತೇಳಿ. ಯಪ್ಪ ನೀವೇ ಏನ್ರಿ ಇದೆಲ್ಲ? ಅಯ್ಯೋ ನನ್ ಶಿವನೇ, ಇದೇನು ಹಿಂಗ್ ರೆಡಿ ಆಗಿದ್ದೀರಾ? ಬಂದಾಗ ಹಂಗಿದ್ರಿ, ಆ ಈಗ ನೋಡಿದ್ರೆ ಮಿಂಚಿಂಗ್ ಹೊಡಿತಿದ್ದೀರಾ. ಯಪ್ಪ ನೀವೇನಾ ಅಂತ ನಂಬಕ್ಕೆ ಆಗ್ತಾ ಇಲ್ಲ ನನ್ ಕೈಲಿ, ಹಂಗ್ ರೆಡಿ ಆಗಿದ್ದೀರಾ. ಮತ್ತೆ ನೀನ್ ಹೇಳ್ದಂಗ ಆಗ್ಲೇ ಏನಾರ ನಾವು ಅದೇ ಹಳೆ ಸೀರೆಗೆ ಹೋಗಿ ಉಣ್ಣಕ್ ಕುತ್ಕೊಂಡಿದ್ರೆ ಯಾರ ಕೆಲ್ಸದರು ಅಂತಿದ್ರು. ಆದ್ರೆ ಈಗ ಅನ್ಲಿ, ಈಗ ಹೋಗ್ ನಾವ್ ಅಲ್ಲಿ ಕುತ್ಕೊಂಡ್ ಉಂಡ್ರೆ ನಮಗೆ ಹಂಗ ಒಂದ್ ಮರ್ಯಾದೆ ಕೊಡ್ತಾರೆ. ಹ್ಮ್ ಇವಾಗ ನೋಡಿ ಹೆಂಗ್ ಕಾಣ್ತಿದೀವಿ ಅಂತ ಹೇಳಿ. ಹೌದ್ ಬಿಡ್ರಿ, ಈಗಂತೂ ಸೂಪರ್ ಆಗಿ ಕಾಣ್ತಿದೀರ. ನೀವ್ ಹೋಗಲ್ ಕುತ್ಕೊಂಡ್ರು ನಿಮ್ಮನ್ನ ಯಾರು ಕೆಲ್ಸದರು ಅನ್ನಲ್ಲ, ಯಾರ ದೊಡ್ಡ ಶ್ರೀಮಂತರು ಬಂದಾರೆ ಅಂತ ಹೇಳ್ಬಿಟ್ಟು ಸತ್ಕರಿಸ್ತಾರೆ. ಹ್ಮ್ ನಡ್ರಿ ನಡ್ರಿ, ಇವಾಗ್ಲಾರು ಹೋಗೋಣ ತಿಂಡಿ ತಿನ್ನಕ್ಕೆ. ಅತ್ತೆ ನೀನ್ ಉಟ್ಕೊಳತ್ತೆ ಸೀರೆನ, ಮತ್ತೆ ನಾವೆಲ್ಲ ರೆಡಿ ಆದ್ವಿ, ಮತ್ ನೀನ್ ಹಿಂಗೆ ಇದ್ರೆ ನೀನು ಕೆಲ್ಸದೋಳು ಅಂತಾರ ಆಟ ಈಗ. ಅಲ್ಲ ಇವಳ, ಆ ಇವ್ರೆಲ್ಲ ಹಿಂಗ್ ರೆಡಿ ಆಗ್ಬಿಟ್ಟಿದ್ ನಾನೇ ಕೆಲಸದೋಳು ಅಂತಾರಲ್ಲ. ಮತ್ತೆ ನೀನ್ ಹಿಂಗೆ ಬರ್ತೀಯ, ಮತ್ತೆ ಬೇಗ ಬೇಗ ರೆಡಿ ಆಗು. ಹಾ ನೀನ್ ಹಿಂಗ್ ಬಂದ್ರೆ ನಮ್ ಜೊತೆಗ್ ಬಂದ್ರೆ ನೀನ್ ಮರ್ಯಾದಿರಲ್ಲ. ಹ್ಮ್ ಇದ್ ಯಾವ್ದ ಕೆಲ್ಸದ ಒಜ್ಜು ಬಂದತಿಲ್ಲಿ, ಎಲೆ ಗಿಲೆ ತೆಗೆದು ಅಂತ ಅನ್ಕೊಂಡ್ಬಿಡ್ತಾರ ಮತ್ತೆ. ಹ್ಮ್ ಗಡ ಗಡ ರೆಡಿ ಆಗು. ಎಷ್ಟೊತ್ ಮಾಡ್ತೀಯ ಜಿ? ಗಡ ಗಡ ರೆಡಿ ಆಗು, ತಿಂಡಿ ಖಾಲಿ ಆಗ್ಬಿಡ್ತತಿ. ಹಾ ನೀನ್ ಈಟೊತ್ ಮಾಡ್ತೀಯಲ್ಲ ರೆಡಿ ಆಗಕ್ಕೆ, ಈಟತನ ಸುಮ್ ಕುತ್ಕೊಂಡಿದ್ದಿಲ್ಲ, ಇಷ್ಟೊತ್ತಿಗೆಲ್ಲ ಸೀರೆ ಉಟ್ಕೊಳಕ್ ಬರ್ಲಿಲ್ಲ. ಬೇಗ ಬೇಗ ರೆಡಿ ಆಗು, ಎಷ್ಟೊತ್ ಮಾಡ್ತೀಯ? ಆ ಅಲೆ ಇವ್ರ ಹೆಂಗದಾರ ನೋಡ ಈ ಹೆಂಗಸ್ರುಗಳು. ಈಟತನ ಇವ್ರು ರೆಡಿ ಆಗಕರ ನಾನ್ ಬಾಯಿ ಮುಚ್ಕೊಂಡ್ ಕುತ್ಕೊಂಡಿದ್ದೆ. ಆ ಯಾಕ್ರೆ ಈಟತ್ ಮಾಡ್ತೀರ ರೆಡಿ ಆಗ್ರೆ ಗಡ ಗಡ ಅಂದ್ರೆ ನನಗೇನೆ ಬೈದಾಡಿದ್ರು. ಈಗ ನೋಡ್ ನನಗೆ ಹೆಂಗ್ ಮಾತಾಡ್ತಾರೆ ಅಂತಂದು, ಗಡ ಗಡ ಉಟ್ಕೊಳ್ಳಜ್ಜಿ ಇಷ್ಟೊಂದು ಲೇಟ್ ಮಾಡ್ತೀರ ಅಂತ ನನಗೆ ಬೈತಿದಾರೆ. ಆ ಇವ್ರು ಈಟತನ ಲೇಟ್ ಮಾಡಿ ಆ ಆ ಹಾ ಹಾ ಎಂತ ಬಿತ್ರಿ ಹೆಂಗಸ್ರುಗಳದಾರ. ಅಲೇಲೇಲೆ ಏನಜ್ಜಿ ಈಟ್ ಗಡ ರೆಡಿ ಆಗ್ಬಿಟ್ಟೆ, ಕಣ್ ಮುಚ್ ಕಣ್ ತೆಗೆದ್ರೊಳೆ ರೆಡಿ ಆಗ್ಬಿಟ್ಟೆಲ್ಲ. ಆ ಇಲ್ಲ, ನಿಮ್ಮಂಗ ಒಂದ್ ಗಂಟೆ ಮಾಡ್ಕೊಂಡ್ ಕುತ್ಕೊಂತಾರ ರೆಡಿ ಆಗದ. ಇವನೊಂದ್ ಸೀರೆ ಸುತ್ಕೊಳಕ್ಕೆ ಇಡೀ ದಿನ ಮಾಡ್ತಾರೆ ಹೆಂಗಸ್ರುಗಳು. ಹಾ ನಡೀರಿ ಅಮ್ಮಯ್ಯ, ಸಾಕಿನ್ ಮಾತಾಡಿದ್ ನಿಮ್ ಮಾತುಗಳು. ಹಾ ಅಲ್ಲೇನ್ ತಿನ್ನಕ್ ತಿಂಡಿ ಗಿಂಡಿ ಏನು ಇರಕ್ಕಿಲ್ಲ. ಹಾ ಊಟ ತಾಗಿದ್ ನಿಮ್ದು ರೆಡಿ ಆಗೋದು. ಇನ್ನೇನ್ ಅಲ್ಲಿ ಹೋಗ್ ಸುಮ್ ಕುತ್ಕೊಂಬಕಟ್ಟೆ ಬಾಯ್ ಬಡ್ಕೊಂಡ್ ನೋಡ್ಕೊಂತ ಗಂಡು ಹೆಣ್ಣನ. ನಡ್ರಿ ನಡ್ರಿ, ಊಟ ಆಗೋವರೆಗೂ ಕುತ್ಕೊಳ್ರಿ. ಹಾ ನೋಡಿದ್ರಲ್ಲ ಗೆಳೆಯರೆ, ನಮ್ಮ ಈ ಹೆಣ್ಮಕ್ಳುಗಳು ಹಿಂಗ್ ಮದ್ವಿಗ್ ಬಂದ್ಬಿಟ್ರೆ ರೆಡಿ ಆಗೋದ್ನೇ ಒಂದ್ ಇಡೀ ದಿನ ತಗಂತಾರೆ. ಹ್ಮ್ ಸೀರೆ ಉಟ್ಕೊಳ್ಳೋದೇ ಒಂದ್ ಎರಡು ಗಂಟೆ, ಮೇಕಪ್ ಮಾಡ್ಕೊಳ್ಳೋದೇ ಎರಡು ಗಂಟೆ. ಹಾ ನೋಡ್ರಿ ಹೆಂಗ್ ಆಡ್ತಾರೆ ಅಂತೇಳಿ. ಹಾ ಇವ್ರು ರೆಡಿ ಆಗೋದ್ ಲೇಟ್ ಮಾಡಿ ನಮ್ಮಂತ ಮುದುಕಿಯರುಗಳಿಗೆ ಬೈತಾರೆ, ಹಾ ಈಟತ್ ಮಾಡ್ತೀಯ ರೆಡಿ ಆಗಕ್ಕೆ ಅಂತೇಳಿ. ಹಾ ನೀವು ಹಿಂಗೆ ಮದ್ವೆಗಳಿಗೆ ಹೋದಾಗ ರೆಡಿ ಆಗಕ್ಕೆ ಆ ಹಿಂಗೆ ಲೇಟ್ ಮಾಡ್ತೀರಾ, ಆ ಹಿಂಗೆ ವಯಸ್ಸಾದ ಮುದುಕಿಯರುಗಳಿಗೆ ನೀವೇ ಲೇಟ್ ಮಾಡಿದ್ದು ಅಂತ ಬೈತೀರಾ. ನೋಡ್ರಿ, ನಿಮಗೂ ಹಿಂಗೆ ಇದೇ ಥರ ಅನುಭವಗಳಾಗಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.